All of you have argued many things.
Please.
What is the role of the Chief Minister? Nobody has said. It is his sanction.
Correct.
Something should be answered that, but towards that also.
Please.
ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾದರೆ ಅವರು ರಾಜೀನಾಮೆ ನೀಡಬೇಕು. ಈ ಪ್ರಶ್ನೆ ತುಂಬ ಜನರಲ್ಲಿ ಇತ್ತು, ಅವರು ನೀಡಬೇಕಾ ಅಥವಾ ನೀಡಬಾರ್ದಾ ಅನ್ನುವಂಥದ್ದು. ಅದರ ಜೊತೆಗೆ ಗಂಭೀರ ಆರೋಪ ಇದ್ದು ತನಿಖಾ ಸಂಸ್ಥೆಗಳ ಕಸ್ಟಡಿಯಲ್ಲಿ ಇದ್ಕೊಂಡೇ ಜೈಲಿನಿಂದಲೇ ಅಧಿಕಾರ ನಡೆಸಿದಂತಹ ಮುಖ್ಯಮಂತ್ರಿಗಳ ಉದಾಹರಣೆಗಳು ಕೂಡ ನಮ್ಮ ಮುಂದಿದೆ. ಅಬಕಾರಿ ಹಗರಣದ ಆರೋಪದಲ್ಲಿ 4 ತಿಂಗಳಿನಿಂದ ಇಡಿ ಬಂಧನದಲ್ಲಿರುವಂತಹ ಡೆಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದಲೇ ಆಡಳಿತ ನಡೆಸ್ತಾ ಇರುವಂತಹ ಉದಾಹರಣೆ ಒಂದ್ ಕಡೆ ಆದ್ರೆ, ಭೂ ಹಗರಣದ ಆರೋಪದಲ್ಲಿ ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವರ ಮನೆಯ ಮೇಲೆ ಇಡಿ ದಾಳಿಯ ನಂತರ ಎಫ್ಐಆರ್ ದಾಖಲಾದ ಕೂಡಲೇ ಅವರು ರಾಜೀನಾಮೆ ನೀಡಿದ್ರು. ಹೀಗೆ ಹಲವು ಪ್ರಕರಣಗಳು ನಮ್ಮ ಮುಂದಿದೆ. bjp ಯವರು ಬಿಎಸ್ ಯಡಿಯೂರಪ್ಪ ಕೂಡ ರಾಜೀನಾಮೆ ನೀಡಿದ್ರು, ನೀವು ಕೂಡ ಕೊಡಿ ಅಂತ siddaramaiah ಅವರನ್ನ ಕೇಳ್ತಾ ಇದ್ದಾರೆ. ಆದ್ರೆ ಯಾವುದಕ್ಕಾಗಿ siddaramaiah ರಾಜೀನಾಮೆಯನ್ನ ನೀಡಬೇಕು? ಅವರ ಮೇಲೆ ಯಾವ ತನಿಖಾ ಸಂಸ್ಥೆ ತನಿಖೆ ನಡೆಸಿ ವರದಿ ನೀಡಿದೆ? ಇಲ್ಲಿ ಸಿಎಂ ಮೇಲಿರೋದು ವಿರೋಧ ಪಕ್ಷಗಳ ಆರೋಪವಷ್ಟೇ. ಆದರೆ ಯಡಿಯೂರಪ್ಪ ಮೇಲಿದ್ದಂತಹ ಲಂಚದ ಆರೋಪಕ್ಕೆ ಲೋಕಾಯುಕ್ತ ತನಿಖೆ ನಡೆಸಿ ಸೂಕ್ತ ಪುರಾವೆ ಸಿಕ್ಕಿತ್ತು. ಹೀಗಾಗಿ ಎರಡನ್ನು ಕೂಡ ಒಂದೇ ತಕ್ಕಡಿಯಲ್ಲಿ ಇಟ್ಟು ತೂಗುವಂತಿಲ್ಲ. ಹಾಗಿದ್ರೂ ಕೂಡ siddaramaiah ಅವರ ಮೇಲಿನ ರಾಜಕೀಯ ದ್ವೇಷ, ಹುರುಳಿಲ್ಲದ ಆರೋಪಕ್ಕೆ ಅವರು ರಾಜೀನಾಮೆ ನೀಡಬೇಕಾದ ಸಂದರ್ಭ ಬರಬಹುದಾ? ಒಂದ್ ವೇಳೆ ಸಿಎಂ siddaramaiah ರಾಜೀನಾಮೆಯನ್ನ ಕೊಟ್ರೆ ಅವರ ನೆಕ್ಸ್ಟ್ ಸಿಎಂ ಆಗೋಕೆ ಯಾರೆಲ್ಲ ರೇಸ್ನಲ್ಲಿದ್ದಾರೆ? ಕಾಂಗ್ರೆಸ್ನಲ್ಲಿ ಏನಾದ್ರೂ ಪ್ಲಾನ್ ಬಿ ಹಾಕೊಂಡಿದ್ದಾರಾ ಅಥವಾ ಪ್ಲಾನ್ ಬಿ ಯ ಕುರಿತು ಮಾತುಕತೆ ನಡೀತಾ ಇದೆಯಾ? ಏನಾಗ್ತಾ ಇದೆ ನೋಡೋಣ. ಮುಡಾ ಹಗರಣದಲ್ಲಿ ಸಿಲುಕಿರುವಂತಹ siddaramaiah ಒಂದ್ ವೇಳೆ ಕೆಳಗಿಳಿದ್ರೆ ಮುಂದಿನ ಸಿಎಂ ಯಾರು ಅನ್ನೋದು ಕಾಂಗ್ರೆಸ್ನಲ್ಲಿ ಈಗಾಗಲೇ ಲೆಕ್ಕಾಚಾರ ಶುರುವಾಗಿದೆ. ಒಳಗೊಳಗೆ ಸಿಎಂ ಪಟ್ಟಕ್ಕೆ ಏರ್ಲಿಕ್ಕೆ ತಯಾರಿ ಕೂಡ ನಡೀತಾ ಇದೆ. ಈ ಎಲ್ಲ ಚರ್ಚೆಗಳನ್ನ ಹುಟ್ಟು ಹಾಕಿದ್ದು ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಇತ್ತೀಚಿನ ಬೆಳವಣಿಗೆ. siddaramaiahಗೆ ಒಂದ್ ಕಡೆ ಹೈಕಮಾಂಡ್ನಿಂದ ಹಿಡಿದು ಇಡೀ ಕಾಂಗ್ರೆಸ್ ಪಕ್ಷ ಬೆಂಬಲಕ್ಕೆ ನಿಂತರೂ ಕೂಡ siddaramaiah ಕೆಳಗಿಳಿದ್ರೆ ಮುಂದೇನು ಅನ್ನುವಂತಹ ಪ್ಲಾನ್ ಬಿ ಕೂಡ ಸಿದ್ಧವಾಗ್ತಾ ಇದೆ. siddaramaiah ಸಿಎಂ ಆಗಿ ಮುಂದುವರೆದ್ರೆ ಓಕೆ, ನಮ್ದೇನು ತಕರಾರಿಲ್ಲ, ನಮ್ಗೇನು ಬೇಸರ ಇಲ್ಲ. ಆದ್ರೆ siddaramaiah ಕೆಳಗಿಳಿದ್ರೆ ನಂಗೊಂದ್ ಚಾನ್ಸ್ ಕೊಡಿ, ನಾನ್ ಮುಂದಿನ ಸಿಎಂ ಆಗ್ತೀನಿ, ನಾನು ಇಷ್ಟು ವರ್ಷ ಕೆಲಸ ಮಾಡಿದೀನಿ, ಇದನ್ನೆಲ್ಲ ಮಾಡಿದೀನಿ, ನನ್ಗೊಂದು ಚಾನ್ಸ್ ಕೊಡಲ್ವಾ ಅಂತ ಕೆಲವು ಹಿರಿಯ ನಾಯಕರು ಹೈಕಮಾಂಡ್ಗೆ ದೌಡಾಯಿಸಿದ್ದಾರೆ. ಇದರ ನಡುವೆಯೇ siddaramaiah ಅತ್ಯಾಪ್ತ ಸಚಿವರೊಬ್ರು siddaramaiah 5 ವರ್ಷ ಇರೋದು ಡೌಟ್ ಅಂತ ಹೇಳಿದ್ದಾರೆ. ಅಂದ್ರೆ siddaramaiah ಅವರು 5 ವರ್ಷ ಸಿಎಂ ಪಟ್ಟದಲ್ಲಿ ಕೂರೋದು ಡೌಟ್, ಅವ್ರು ಯಾವಾಗ ಬೇಕಾದರೂ ಕೆಳಗಿಳಿಬಹುದು ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ನಡೀತಿರುವಂತಹ ಹೊತ್ತಲ್ಲೇ ಸತೀಶ್ ಜಾರಕಿಹೊಳಿ ಹಾಗೂ ಪರಮೇಶ್ವರ್ ಇವರಿಬ್ಬರು ಭೇಟಿಯಾಗಿದ್ದು ಇದೊಂದು ರೀತಿಯಲ್ಲಿ ತುಂಬಾ ಕುತೂಹಲವನ್ನ ಹುಟ್ಟುಹಾಕಿದೆ. ಅಲ್ಲದೆ ಕಳೆದ 2 ವಾರದ ಹಿಂದೆ ಡಿಕೆಶಿ ಹಾಗೂ ಸತೀಶ್ ಜಾರಕಿಹೊಳಿ ಕೂಡ ಭೇಟಿಯಾಗಿದ್ರು. ಇಂಥ ಬೆಳವಣಿಗೆಯ ಬೆನ್ನಲ್ಲೇ siddaramaiah ಅವರ ಆಪ್ತರ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸತೀಶ್ ಜಾರಕಿಹೊಳಿ ಸ್ವತಃ ತಮ್ಮ ನಾಯಕನ ಬಗ್ಗೆ ಒಂದ್ ರೀತಿಯಲ್ಲಿ ಆಘಾತಕಾರಿ ಹೇಳಿಕೆಯನ್ನು ಕೊಟ್ಟಿರೋದು ಒಂದ್ ರೀತಿಯಲ್ಲಿ ಕಾಂಗ್ರೆಸ್ನ ಒಳಗೆ ಸಂಚಲನವನ್ನ ಸೃಷ್ಟಿಸಿದೆ. ಏನು ಅಂತ ಅಂದ್ರೆ siddaramaiah 5 ವರ್ಷ ಸಿಎಂ ಆಗಿರೋದು ಯಾಕೋ ಡೌಟ್ ಅಂತ ಹೇಳಿದ್ದಾರೆ. ಇನ್ನು siddaramaiah ಅವರು ಏನಾದ್ರೂ ಮಾಡಿ ಕೆಳಗಿಳಿಸಬೇಕು ಅಂತ bjp ಜೆಡಿಎಸ್ ಪ್ರಯತ್ನವನ್ನ ಮಾಡಿದ್ರೂ ಕೂಡ siddaramaiah ಸಿಎಂ ಆಗಿ ಮುಂದುವರಿತಾರೆ, ಆದ್ರೆ 5 ವರ್ಷವೂ ಸಿಎಂ ಆಗಿ ಮುಂದುವರಿತಾರೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿ ಏನಂತ ಹೇಳಿದ್ರೆ ಆಚೆನೂ ಅಲ್ಲ ಈಚೆನೂ ಅಲ್ಲ ಅಂದ್ರೆ ಸರಿಯಾದ ಆನ್ಸರ್ ಅನ್ನ ಕೊಟ್ಟಿಲ್ಲ. ಯಾವಾಗ್ಲೂ ನಮ್ಮ ಸಿಎಂ siddaramaiah ಜೊತೆಗೇನೆ ಇರುವಂತಹ ಸತೀಶ್ ಜಾರಕಿಹೊಳಿ ಈ ಹೇಳಿಕೆಯನ್ನ ಕೊಟ್ಟಿರೋದು ಇದೀಗ ಸಿದ್ದು ಕ್ಲೋಸ್ ಸರ್ಕಲ್ ಇರೋರಿಗೆ ಒಂದ್ ರೀತಿಯಲ್ಲಿ ಭಯವನ್ನ ತರಿಸಿದೆ. ಅಂದ್ರೆ siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿಯೋದು ಪಕ್ಕಾ, ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂತಹದ್ದು ಒಂದ್ ರೀತಿಯಲ್ಲಿ ಈ ಹೇಳಿಕೆಯಿಂದ ಸ್ಪಷ್ಟವಾಗ್ತಾ ಹೋಗ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆ ಮಧ್ಯೆ ಪರಮೇಶ್ವರ್ ಅವರು ದಿಢೀರಾಗಿ ಸತೀಶ್ ಜಾರಕಿಹೊಳಿಯನ್ನ ಭೇಟಿಯಾಗಿ ಮಾತಾಡಿದ್ದಾರೆ. ಇಲ್ಲಿ siddaramaiah ಒಂದ್ ವೇಳೆ ಕೆಳಗಿಳಿದ್ರೆ ಸಿಎಂ ಆಗ್ಬೇಕು ಅನ್ನುವ ರೇಸ್ನಲ್ಲಿ d k shivakumar, Satish Jarkiholi, Parameshwar ಒಂದ್ ರೀತಿಯಲ್ಲಿ ಮುಂದಿನ ಸಾಲಲ್ಲಿ ನಿಂತಿದ್ದಾರೆ ಅಂತ ಹೇಳ್ಬಹುದು. ಅಂದ್ರೆ ಸಿಎಂ ಸಿದ್ದು ಕೆಳಗಿಳಿದ ತಕ್ಷಣ ನೆಕ್ಸ್ಟ್ ಸಿಎಂ ಆಗಕ್ಕೆ ನಾನೇ ಅನ್ನುವಂತಹ ಒಂದು ರೇಸ್ನಲ್ಲಿ ಅವರೆಲ್ಲ ಇದ್ದಾರೆ. ಸಿಎಂ ಬದಲಾಗಬೇಕು ಅನ್ನುವಂತಹ ಚರ್ಚೆ ಹೊತ್ತಲ್ಲೇ ಸಿಎಂ ರೇಸ್ನಲ್ಲಿರುವಂತಹ ನಾಯಕರು ಭೇಟಿ ಮಾಡ್ತಾ ಇರೋದು, ಅವರೆಲ್ಲ ಭೇಟಿ ಆಗ್ತಾ ಇರೋದು ಒಂದು ರೀತಿಯಲ್ಲಿ ಕುತೂಹಲದ ಜೊತೆಗೆ siddaramaiah ನಂತರ ಏನು ಅನ್ನುವಂತಹ ಪ್ಲಾನ್ ಬಿ ಒಂದು ರೀತಿಯಲ್ಲಿ ಅತ್ಯಂತ ಗುಪ್ತವಾಗಿ ಎಲ್ಲೂ ಕೂಡ ಸದ್ದು ಮಾಡದೆ ಅತ್ಯಂತ ಸೈಲೆಂಟ್ ಆಗಿ ನಡೀತಾ ಇದೆಯಾ ಅನ್ನುವಂತಹ ಒಂದು ದೊಡ್ಡ ಅನುಮಾನ ಇದೀಗ ಹುಟ್ಕೊಂಡಿದೆ. ಸಿಎಂ ಕುರ್ಚಿ ಮೇಲೆ ಮುಂದೆ ಕೂರೋರು ಯಾರು ಅನ್ನುವಂತಹ ಪ್ರಶ್ನೆ ಈ ಮೂರಲ್ಲೇ ಓಡಾಡ್ತಾ ಇದೆ. ಅಲ್ಲದೆ ಮೊನ್ನೆ ಪರಮೇಶ್ವರ್ ಡೆಲ್ಲಿಗೆ ಹೋದಾಗ ರಾಹುಲ್ ಗಾಂಧಿ ಪ್ರತ್ಯೇಕವಾಗಿ ಚರ್ಚೆ ನಡೆಸಿದ್ದಾರೆ. ಇಲ್ಲಿ ಸಿಎಂ ಬದಲಾವಣೆ ಚರ್ಚೆ ನಡೆದಿದೆ ಅನ್ನುವಂತಹ ಮಾಹಿತಿ ಇದ್ದು siddaramaiah ಸಿಎಂ ಸ್ಥಾನದಿಂದ ಕೆಳಗೆ ಇಳಿದ್ರೂ ಕೂಡ ಇಳಿಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಸತೀಶ್ ಜಾರಕಿಹೊಳಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸವನ್ನ d k shivakumar ಹಾಗೂ ಪರಮೇಶ್ವರ್ ಮಾಡ್ತಾ ಇದ್ದಾರಾ ಎಂಬ ಪ್ರಶ್ನೆ ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಇನ್ನು ಸದ್ಯದ ಮಟ್ಟಿಗೆ ಹೇಳೋದಾದ್ರೆ siddaramaiah ಅವರನ್ನ ಕೆಳಗಿಳಿಸುವಂತಹ ಒಂದು ಆಶೆ ಅಥವಾ ಇಚ್ಛೆ ಯಾರಲ್ಲೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ siddaramaiah ಅವರು ಕಾಂಗ್ರೆಸ್ ಪಕ್ಷದ ಮಾಸ್ ಲೀಡರ್. ಹೆಂಗೆ ನಾವು siddaramaiah ಅವರನ್ನ ಕಾಂಗ್ರೆಸ್ನ ಮಾಸ್ ಲೀಡರ್ ಅಂತ ಹೇಳ್ತೀವೋ ಹಾಗೆ bjpಯ ಮಾಸ್ ಲೀಡರ್ ಅನ್ನ ಅಂದ್ರೆ bjpಯ ಮಾಸ್ ಲೀಡರ್ ಅಂತ ಯಡಿಯೂರಪ್ಪ ಅವರನ್ನ ಹೇಳ್ತೀವಿ, ಜೆಡಿಎಸ್ನ ಮಾಸ್ ಲೀಡರ್ ದೇವೇಗೌಡರು. ಹಾಗಾಗಿ ಅಂದ್ರೆ ಮಾಸ್ ಲೀಡರ್ ಅಂತ ಹೇಳಿದ್ರೆ ಅವರನ್ನ ನಂಬ್ಕೊಂಡು ಅವರು ಆ ಪಕ್ಷದಲ್ಲಿದ್ದಾರೆ ಅಂತ ಅಂದ್ರೆ ಒಂದಷ್ಟು ಮತಗಳು ಖಂಡಿತ ಬಿದ್ದೇ ಬೀಳುತ್ತೆ. ಆ ರೀತಿಯಾದಂತಹ ಒಬ್ಬ ಲೀಡರ್ siddaramaiah. ಏನು ಇವರು ಮಾಸ್ ಲೀಡರ್ ಆಗಿರುವ ಕಾರಣ ತುಂಬಾ ಜನರ ಬೆಂಬಲ ಇದೆ ಇವರಿಗೆ. ಹಾಗೆ ಇವರೊಬ್ರು ಒಂದು ವರ್ಗಕ್ಕೆ ತುಂಬಾ ದೊಡ್ಡ ನಾಯಕ ಅಂತ ಹೇಳ್ಬಹುದು. ಆದ್ರೆ ಇದೀಗ siddaramaiah ಅವರನ್ನ ಹೆಣೆದುಕೊಂಡಿರುವಂತಹ, siddaramaiah ಅವರನ್ನ ಅವರ ವರ್ಚಸ್ಸನ್ನ ಮುಚ್ಚಿ ಹಾಕ್ಲಿಕ್ಕೆ ಅವರ ಸುತ್ತ ಹಬ್ಬಿಕೊಂಡಿರುವಂತಹ ಈ ಮುಡಾ ಹಗರಣ ಸಾಬೀತಾಗ್ಬಿಟ್ರೆ ಎಲ್ಲಿಯವರೆಗೆ ಅಂತ ಅಂದ್ರೆ ಹೈಕಮಾಂಡ್ ಇವರನ್ನ ಬೆಂಬಲಿಸುತ್ತಾ? ಸೊ ಹೈಕಮಾಂಡ್ ಕೂಡ ಬೇರೆ ನಾಯಕನ ಹುಡುಕಾಟದಲ್ಲಿ ಈಗ ಇರುವಂತಹ ಒಂದೆಲ್ಲ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಮುಡಾ ಹಗರಣ ಸಾಬೀತಾಗಿ ನಂತರ ಕೂಡ ಹೈಕಮಾಂಡ್ ಏನಾದ್ರೂ ಇವರನ್ನ ಬೆಂಬಲಿಸಿದ್ರೆ bjpಗೆ ಇದುವೇ ದೊಡ್ಡ ಅಸ್ತ್ರ ಸಿಕ್ಕಿ ಅದನ್ನೇ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಪ್ರಚಾರವನ್ನ ಮಾಡಿ ಕಾಂಗ್ರೆಸ್ನ ವರ್ಚಸ್ಸನ್ನ ಮತ್ತಷ್ಟು ಪಾತಾಳಕ್ಕೆ ನೂಕುವಂತಹ ಎಲ್ಲಾ ಪ್ರಯತ್ನಗಳು ನಡೆಯುತ್ತೆ. ಹಾಗಾಗಿ ಒಂದ್ ವೇಳೆ ಏನಾದ್ರೂ d k shivakumar ಅವರನ್ನ CM ಆಗಿ ಮಾಡಿದ್ರೆ ಏನಾಗುತ್ತೆ? ಸತೀಶ್ ಜಾರಕಿಹೊಳಿ ಸಿಡಿದೆದ್ದು ರಂಪಾಟ ಮಾಡುವಂತಹ ಎಲ್ಲಾ ಲಕ್ಷಣಗಳಿದೆ. ಏನು ಪರಮೇಶ್ವರ್ ಹಾಗೂ Mallikarjuna Kharge DKಶಿ CM ಆಗೋದಕ್ಕೆ ಒಪ್ಪಿದ್ರೂ ಕೂಡ ಸತೀಶ್ ಜಾರಕಿಹೊಳಿ ಒಪ್ಪೋದಿಲ್ಲ. ಹಾಗೇನಾದ್ರೂ ಆದ್ರೆ ಸತೀಶ್ ಜಾರಕಿಹೊಳಿ ಪಕ್ಷಾಂತರ ಮಾಡಬಹುದು. ಅಂದ್ರೆ bjpಗೆ ಹೋಗುವಂತಹ ಸಾಧ್ಯತೆನ ಅಲ್ಲೆಗಳೆಯುವಂತಹ ಯಾವುದೇ ಒಂದು ನಿರ್ಧಾರವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅಲ್ಲಿ ಸತೀಶ್ ಜಾರಕಿಹೊಳಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಕಾಂಗ್ರೆಸ್ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಕಾಂಗ್ರೆಸ್ನಲ್ಲಿ ಒಳಗೆ ಅಂದ್ರೆ ಕಾಂಗ್ರೆಸ್ನ ಒಳಗೆ ಏನಾಗ್ತಾ ಇದೆ ಅನ್ನೋದನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ siddaramaiah ಬದಲಾವಣೆ ಆಗ್ತಾರೆ ಎಂಬ ಅನುಮಾನ ಹುಟ್ಟಿಸಿದೆ. ಇತ್ತ siddaramaiah ನಾನ್ ಯಾಕೆ ರಾಜೀನಾಮೆ ಕೊಡಬೇಕು, ನಾನೇನ್ ತಪ್ಪು ಮಾಡಿಲ್ಲ, ನಾನು ಯಾಕೆ ಕೊಡಬೇಕು ರಾಜೀನಾಮೆ ಎಂಬಂತಹ ಒಂದು ಆತ್ಮವಿಶ್ವಾಸದಲ್ಲಿ ಕೂಡ ಅವರಿದ್ದಾರೆ. ಆದ್ರೆ ಅವರು ಹೇಳಿದಂತಹ ಮಾತಾಗಿರಬಹುದು, ಇದೀಗ ಮುಡಾ ಹಗರಣ ಎಲ್ಲಾ ತಲೆಕೆಳಗಾಗಿ siddaramaiah ಅವರನ್ನೇ ಸುತ್ತಕೊಂಡ್ರೆ ಅವರು ರಾಜೀನಾಮೆ ಕೊಡ್ಲೇಬೇಕಾದಂತಹ ಒಂದು ಅನಿವಾರ್ಯತೆ ಉದ್ಭವ ಆಗಿಯೇ ಆಗುತ್ತೆ. ಅಂತಹ ಸ್ಥಿತಿ ಬಂದ್ರೆ ಮುಂದೆ ಏನು, ಯಾರು CM ಆಗೋದು ಅನ್ನುವಂತಹ ಒಂದು ಮಾತು ಅಥವಾ ಒಂದು ಕುತೂಹಲ, ಒಂದು ಚರ್ಚೆ ಇದೀಗ ನಡೀತಾ ಇದೆ. ಹಾಗಾಗಿ ಕಾಂಗ್ರೆಸ್ನ ಒಳಗೊಳಗೆ ಪ್ಲಾನ್ ಬಿ ಅನ್ನ ಮಾಡಿ ಮುಂದಿನ CM ಯಾರಾಗಬೇಕು, siddaramaiah ನೆಕ್ಸ್ಟ್ ಯಾರಾದ್ರೆ ಒಳ್ಳೇದು, ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾರು ರಾಜ್ಯವನ್ನ ನಡೆಸಬಹುದು ಅನ್ನುವಂತಹ ಒಂದು ತಯಾರಿ ಕೂಡ ನಡೀತಾ ಇದೆ. ಇನ್ನು ಸತೀಶ್ ಜಾರಕಿಹೊಳಿ CM ಆಪ್ತ, ಇವ್ರು ಹೇಳಿದಂತೆ CM Siddaramaiah 5 ವರ್ಷ ಮುಖ್ಯಮಂತ್ರಿ ಆಗಿರೋದು ಡೌಟ್ ಅನ್ನುವ ಮಾತು ಎಷ್ಟು ಸತ್ಯ ಆಗುತ್ತೆ ಅನ್ನುವಂತಹ ಒಂದು ಅನುಮಾನ ಕೂಡ ಇದೀಗ ಮೂಡ್ತಾ ಇದೆ. ಇನ್ನು ಇಷ್ಟೆಲ್ಲದರ ಮಧ್ಯೆ ನಿನ್ನೆ ಹೈಕೋರ್ಟ್ ಕಲಾಪದಲ್ಲಿ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಕೇಳಿರುವಂತಹ ಒಂದು ಪ್ರಶ್ನೆ ಇದೀಗ siddaramaiah ಅವರು ರಾಜೀನಾಮೆ ಕೊಡುವಂತಹ ಒಂದು ಪ್ರಸಂಗವನ್ನೇ ತಲೆ ಕೆಳಗೆ ಮಾಡುವಂತಹ ಒಂದು ಎಲ್ಲ ಅನುಮಾನಗಳು ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಎಂ ನಾಗಪ್ರಸನ್ನ ಅವರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ದೂರುದಾರರ ಪರ ವಕೀಲರಿಗೆ ಇದು siddaramaiah ಪ್ರಾಸಿಕ್ಯೂಷನ್ಗೆ ಸಂಬಂಧಿಸಿದ ವಿಚಾರ, ಸಿಎಂ siddaramaiah ಪಾತ್ರ ಏನು ಅಂತ ಯಾರು ಹೇಳ್ತಾ ಇಲ್ಲ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದೀಗ ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇರುವಂತಹ siddaramaiah ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ಪ್ರತಿಪಕ್ಷಗಳಾದ bjp, ಜೆಡಿಎಸ್ಗೆ ಪ್ರಶ್ನೆಗಳ ಬಾಣವನ್ನ ಬಿಡ್ತಾ ಇದ್ದಾರೆ. ಮುಡ ಮುಡ ಅಂತ ಹೇಳುವ ನೀವು ಈ ಪ್ರಶ್ನೆಗೆ ಉತ್ತರವನ್ನ ಕೊಡಿ ಅಂತ ಪ್ರತಿಪಕ್ಷದ ನಾಯಕರುಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಪೋಸ್ಟ್ಗಳಿಗೆ ಪರ ವಿರೋಧದ ಕಮೆಂಟ್ಗಳು ಕೂಡ ಬರ್ತಾ ಇದೆ. ಒಟ್ನಲ್ಲಿ siddaramaiah ಪಟ್ಟವನ್ನ ಬಿಟ್ಟು ಕೊಡ್ತಾರಾ ಅಥವಾ ಏನಾಗುತ್ತೆ? ಈ ಮುಡ ಕೇಸ್ siddaramaiah ಅವರಿಂದ ದೂರ ಹೋಗುತ್ತಾ ಅಥವಾ ಅವರನ್ನೇ ಸುತ್ತಿ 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 ಅವರನ್ನ ರಾಜೀನಾಮೆ ಕೊಡುವ ಹಂತಕ್ಕೆ ತರುತ್ತಾ? ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.